ಈ ದಿವಸ ತುಮಕೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಮುಂದಿನ ಐದು ವರ್ಷದ ಅವಧಿಗೆ ಪದಾಧಿಕಾರಿಗಳ ಚುನಾವಣೆಯನ್ನು ಚುನಾವಣಾಧಿಕಾರಿಗಳು ನಿಗದಿಪಡಿಸಿದರು. ಆ ನಿಗದಿಯಂತೆ ಆಡಳಿತ ಮಂಡಳಿಯ ಮಂಡಳಿಯ ಎಲ್ಲ ಸದಸ್ಯರುಗಳು ಕೂಡ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಕೂಡ ಅವಿರೋಧವಾಗಿ ಮುಂದಿನ ಐದು ವರ್ಷದ ಅವಧಿಗೆ ಅಧ್ಯಕ್ಷರನ್ನಾಗಿ ನನ್ನನ್ನು, ಉಪಾಧ್ಯಕ್ಷರಾಗಿ ಸನ್ಮಾನ್ಯ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಜಿ ಜೆ ರಾಜಣ್ಣವರನ್ನು ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವಿರೋಧವಾಗಿ ಆಯ್ಕೆ ಮಾಡಿದಂತಹ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರುಗಳಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಮತ್ತು ಈ ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭದಿಂದ ಇಲ್ಲಿನವರೆಗೆ ನಿರ್ದೇಶಕರ ಚುನಾವಣೆ ಇರ್ಬೋದು, ಪದಾಧಿಕಾರಿಗಳ ಚುನಾವಣೆ ಇರ್ಬೋದು, ಇವೆಲ್ಲವನ್ನು ಕೂಡ ಸುಸೂತ್ರವಾಗಿ ನಮ್ಮ ತುಮಕೂರಿನ ಉಪ ವಿಭಾಗಾಧಿಕಾರಿಗಳು ಈ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ಸುಸೂತ್ರವಾಗಿ ನಡೆಸಿರ್ತಕ್ಕಂಥದ್ದು. ಅವ್ರಿಗೂ ಕೂಡ ನಾನು ಆಡಳಿತ ಮಂಡಳಿಯ ಪರವಾಗಿ, ಬ್ಯಾಂಕಿನ ಪರವಾಗಿ ಅಭಿನಂದನೆಗಳನ್ನು, ಧನ್ಯವಾದವನ್ನು ಕೂಡ ಅರ್ಪಿಸ್ತೇನೆ. ನಾನೀಗಾಗಲೇ ಭಾವಿಸಿದ ಹಾಗೆ ಯಾರೇ ಒಬ್ಬ ಮನುಷ್ಯನಿಗೆ ಅಧಿಕಾರ ಬಂದಾಕ್ಷಣಕ್ಕೆ ಕಿರೀಟ ಏನು ಬರೋದಿಲ್ಲ. ಅಧಿಕಾರ ಅಂತಕ್ಕಂಥದ್ದು ಅವರಿಗೆ ಹೆಚ್ಚು ಜವಾಬ್ದಾರಿಯನ್ನು ಅವರ ಮೇಲೆ ಸೃಷ್ಟಿ ಆಗುತ್ತೆ ಅಂತಕ್ಕಂಥದ್ದನ್ನು ನಾನು ಅರ್ಥ ಹಿನ್ನೆಲೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ರೈತಾಪಿ ಕುಟುಂಬದವರು ಕೂಡ ಆರ್ಥಿಕವಾಗಿ ಹೆಚ್ಚು ಶಕ್ತಿಯನ್ನು ಗಳಿಸ್ತಕ್ಕಂಥದ್ದಕ್ಕೆ ಪೂರಕವಾಗಿ ನಾನು ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ನ ತಮ್ಮಿಂದ ಕಿತ್ಕೊಳ್ಬೇಕು ಅಂತೇಳಿ ಸ್ಪೆಷಲಿ ಈ ಚುನಾವಣೆಯಲ್ಲಿ ತುಂಬಾ ಕಸರತ್ತಾಯ್ತು, ಬೇರೆ ಬೇರೆ ರಾಜ್ಯ
ನನಗೇನು ಆ ಥರದಲ್ಲಿ ಯಾವುದೂ ಗಮನಕ್ಕೆ ಬಂದಿಲ್ಲ. ಕಸರತ್ತು ಯಾರು ಮಾಡಿದಾರೋ, ಏನು ಮಾಡಿದಾರೋ, ಕಿತ್ಕೊಳ್ಳೋರು ಯಾರೋ, ತಗೊಳ್ಳೋರು ಯಾರೋ, ಅಂತಿಮವಾಗಿ ಮತದಾರರು, ಮತದಾರರ ಒಲವು ಯಾರ ಕಡೆ ಇರುತ್ತೆ ಅವ್ರ ಕಡೆ ಅಧಿಕಾರ ಇರುತ್ತೆ. ಯಾವಾಗಲೂ ರಾಜಕಾರಣದಲ್ಲಿ ಅಧಿಕಾರ ಇರೋನಿಂದ ಇಲ್ಲದೆ ಇರೋನು ತೆಗೆದುಕೊಳ್ಳುವಂಥ ಪ್ರಯತ್ನ, ಅಧಿಕಾರ ಇರೋವನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ನಿರಂತರವಾಗಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೀತಕ್ಕಂಥದ್ದು. ನಾನು ಯಾರನ್ನು ಕೂಡ ಕಿತ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು ಅಂತ ಯಾರನ್ನು ದೂಷಿಸೋದು ಇಲ್ಲ. ನಮಗೆ ಈ ಒಂದು ಸಹಕಾರಿ ಆಂದೋಲನದಲ್ಲಿ ಕಳೆದ ಐವತ್ತು ವರ್ಷದಿಂದ ಕಳೆದ ಐವತ್ತು ವರ್ಷದಿಂದ ಸಹಕಾರಿ ಆಂದೋಲನದಲ್ಲಿ ಸಹಕಾರಿ ಆಂದೋಲನದಲ್ಲಿ ಐವತ್ತು ವರ್ಷಗಳಿಂದನೂ ಕೂಡ ನಾನು ಈ ಒಂದು ಸಹಕಾರಿ ರಂಗದಲ್ಲಿ ಕೆಲಸ ಮಾಡಿ ಕೊಟ್ಟಂಥ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಿದ್ದೇನೆ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿ ಇದೆ. ನಾನು ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷ ಇರ್ಬೋದು, Tumakuru T A P C M ಎಸ್ನ ಅಧ್ಯಕ್ಷ ಇರ್ಬೋದು, ಎಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಇರ್ಬೋದು, ಮತ್ತು ನಮ್ಮ ನಾಪ್ಸ್ಕಾಬಿನ ಉಪಾಧ್ಯಕ್ಷ ಬಾಂಬೆನಲ್ಲಿರ್ಬೋದು. ಯಾವುದೇ ಒಂದು ಜವಾಬ್ದಾರಿ ಬಂದಾಗ ನಾನು ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಿದ್ದೇನೆ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿದೆ.
ಸರ್, ರಾಜಣ್ಣ ಅವರು ಬಿಜೆಪಿ ಸೇರ್ಪಡೆ ಆಗ್ತಾರೆ ಅಂತ ಹೇಳಿ.
ಯಾವನ್ ಹೇಳೋನೇ ಅವನ್ನೇ ಕೇಳಿ.
ನಿಮಿಷ, ವೆಂಕಟೇಶ್ ಅಣ್ಣ ಅಲ್ಲಿ ನಿಂತಿದ್ದಾರೆ.
ಸರ್, ದೆಹಲಿ, ಸರ್, ದೆಹಲಿಗೆ ಯಾವಾಗ ಹೋಗ್ತೀರಾ ಸರ್? ಸರ್, ದೆಹಲಿ, ದೆಹಲಿ, ದೆಹಲಿ.